ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವು ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಇದು ಫೋನ್ ರಿಪೇರಿಗೆ ಬರೋಕಿನ ಮುಂಚೆ ಆ, ಮಾಡಿದಂಥ ವಿಡಿಯೋಗಳು ಸ್ನೇಹಿತರೆ. ಗಣೇಶ ಹಬ್ಬ ಕಂಪ್ಲೀಟ್ ಆಗುವವರೆಗೇನು ಎಲ್ಲ ಸಾಧ್ಯ ಎಷ್ಟು ಸಾಧ್ಯ ಅಷ್ಟು ವಿಡಿಯೋನ ನಾನು ತೊಗೊಂಡು ಇಟ್ಕೊಂಡಿದ್ದೆ. ಅದನ್ನು ನಾನು ಈಗ ಒಂದೊಂದಾಗಿ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಈಗ ನಾನು ಈಗ ಅಂದ್ರೆ ಪ್ರೆಸೆಂಟದ್ದು ಏನಿದಾವಲ್ಲ, ನನ್ನ ಫೋನ್ ಸ್ವಲ್ಪ ರಿಪೇರಿ ಆದಮೇಲೆ ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತು ಇದೇನೈತಲ್ಲ, ನೋಡಿ ನೋಡ್ತಾ ಐದು ದಿವಸ ಆಗಿಬಿಟ್ಟಿತ್ತು. ಸೊ ಐದನೇ ದಿವಸ ಗಣೇಶನ ವಿಸರ್ಜನೆಯ ಒಂದು ಸಮಯ ನೋಡ್ರಿ. ಆ, ಎಲ್ಲ ಪಟಾಕಿ ಎಲ್ಲ ನೋಡ್ರಿ, ಎಷ್ಟೊಂದು ಆಮ್, ಅಂದ್ರೆ ಮ್, ವಾತಾವರಣ ಆ, ಒಂಥರ ಸಂಭ್ರಮದ ವಾತಾವರಣನೂ ಅನ್ಬೋದು. ಆದ್ರೆ ನಮಗಂತೂ ತುಂಬಾ ಬೇಜಾರಾಗಕತ್ತಿತ್ತು. ಯಾಕಂದ್ರೆ ಐದು ದಿವಸ ಎಷ್ಟು ಚೆನ್ನಾಗಿ ಅನಿಸಿತ್ತು. ಬಾಗಲ್ ಮುಂದೆ ಗಣೇಶ ವಿರಾಜಮಾನ ಆಗಿದ್ರು. ಆಮೇಲೆ ಎಲ್ಲರೂ ಬರೋದು ಹೋಗೋದು, ಒಂದು ಜಾಸ್ತಿ ಒಡನಾಟ ಆಗ್ಬಿಟ್ಟೈತಿ ಇಲ್ಲೇ ಮನೆ ಬಾಗಿಲ್ದೊಳಗೆ. ಭಾಳ ಖುಷಿ ಅನಿಸಿತ್ತು. ಸ್ಪರ್ಧೆಗಳಾಗಿರ್ಬೋದು, ಪೂಜೆ ಪುನಸ್ಕಾರಗಳಾಗಿರ್ಬೋದು, ಮತ್ತೇನಪ್ಪ ಡಾನ್ಸು, ಹಾಡು ಎಷ್ಟೊಂದು ಚೆನ್ನಾಗಿ ಅನಿಸಿತ್ತು. ಇವತ್ತು ಐದನೇ ದಿವಸ ನೋಡ್ರಿ, ಎಲ್ಲರೂ ಕೂಡ ಆ, ಗಣೇಶ ವಿಸರ್ಜನೆಗೆ ವ್ಯ- ವ್ಯವಸ್ಥೆ ಮಾಡಕತ್ತರು. ಟ್ರ್ಯಾಕ್ಟ್ರ್ ಬಂದಿತ್ತು, ಆ ಟ್ರ್ಯಾಕ್ಟ್ರಲ್ಲೇನ ಸೌಂಡ್ ಸಿಸ್ಟಮ್ ಎಲ್ಲನೂ ಇತ್ತು. ಸೊ ಆ ಥರ ಒಂದನ್ನು ವ್ಯವಸ್ಥಿತವಾದ ಒಂದು ಇದನ್ನು, ಅಂದ್ರೆ ಅವ್ರಿಗೆ <laughs> ವ್ಯವಸ್ಥೆ ಇರುವಂಥದ್ದು, ಅಂದ್ರೆ ಹುಡುಗರಿಗೆ ಕುಣಿಲಿಕ್ಕೆ ಅದು ಬೇಕಲ್ಲ ಅಂತ ಹೇಳಿ, ಸೊ ಆ ಥರದ ಒಂದು ಟ್ರ್ಯಾಕ್ಟರ್ನ ತರಿಸ್ಕೊಂಡಿದ್ರು ಗಣೇಶ ವಿಸರ್ಜನೆಗೆ. ಆ, ಈಗ ನೋಡ್ರಿ ಬಂದಾಯಿತು, ಗಣೇಶನ ಪೂಜೆನೂ ಆಯಿತು, ಎಲ್ಲ ಆಯಿತು. ಇನ್ನೇನು ಟ್ರ್ಯಾಕ್ಟರಲ್ಲೇ ಗಣೇಶನ ವಿರಾಜಮಾನ ಮಾಡುವಂಥದ್ದು. ಸೊ ಅದನ್ನು ಕೂಡ ಅಲಂಕಾರ ಮಾಡ್ತಾ ಇದ್ದಾರೆ. ತೆಂಗಿನ ಗರಿ ಆಗಿರ್ಬೋದು, ಬಾಳೆ ಗಿಡಗಳಾಗಿರ್ಬೋದು, ಮತ್ತೊಂದು ಸರಿ ಏನೆಲ್ಲ ಸಾಧ್ಯ ಅಷ್ಟೊಂದು ಎಲ್ಲ ಅಲಂಕಾರ ಮಾಡಿ ಗಣೇಶನ ಈಗ ಕೂರಿಸ್ಕೊಂಡು ವಿಸರ್ಜನೆಗೆ ತೊಗೊಂಡು ಹೋಗ್ತಾರೆ ನೋಡ್ರಿ. ಗಣೇಶ ವಿಸರ್ಜನೆ ಬಂದು ಮ್, ನಮ್ಮ ಧಾರವಾಡದ ಕೆ ಸಿ ಡಿ ಹತ್ರ, ಸಾರಿ ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿ ಏನು ಬರ್ತದಲ್ರಿ, ಅಲ್ಲಿ ಒಂದು ದೊಡ್ಡದಾದ ಬಾವಿ ಐತಿ. ಅಲ್ಲಿನ ಎಲ್ಲನೂ ನಮಗೆ ನಿಯರ್ ಆಕೈತದ. ಸೊ ಹೀಗಾಗಿ ಎಲ್ಲನೂ ಅಲ್ಲೇನ ಆ, ಎಲ್ಲ ಗಣೇಶಗಳನ್ನು ಅಲ್ಲೇನ ವಿಸರ್ಜನೆಗೆ ತೊಗೊಂಡು ಹೋಗ್ತಾರೆ. ಪ್ರತಿ ವರ್ಷ ಸೇಮ್ ಇದೇನೆ. ಸೊ ಹೀಗಾಗಿ ಎಲ್ಲ ತಯಾರಿಗಳು ನಡ್ದಾವ ನೋಡ್ರಿ. ಮತ್ತೇನೈತಿ, ಇವತ್ತು ಐದನೇ ದಿವಸ ಆದ್ದರಿಂದ ಅವ್ವಾರ ಮನ್ಯಾಗೂ ಗಣೇಶ ವಿಸರ್ಜನೆ ಇತ್ತು. ನಾನು ಇಲ್ಲೇ ಬಾಗಲ್ ಮುಂದೆ ಇಷ್ಟೊಂದು ಸಂಭ್ರಮ ಇತ್ತಲ್ಲ, ಸೊ ಹೆಂಗೆ ಚಾವಿ ಹಾಕ್ಕೊಂಡು ಹೋಗೋದು ಬೇಡ ಅಂಥೇಳಿ ಕಾವೇರಿನ ಅಷ್ಟನ್ನ ಕಳಿಸ್ಕೊಟ್ಟಿದ್ದೆ. ನಾನು ಹೋಗಿರಲಿಲ್ಲ ವಿಸರ್ಜನೆಗೆ ಈ ಸರಿ. ಆ, ಈಗೆಲ್ಲ ವಿಸರ್ಜನೆ ಮುಗಿಸಿ ಒಂದು ಹತ್ತು ಗಂಟೆ ಟೈಮು ಬಂದ್ರು ನೋಡ್ರಿ. ಕಾಕ ಮತ್ತು ಕಾವೇರಿ ಇಬ್ಬರು ಸೇರೇನ ಬಂದರು. ಊಟ ಗೀಟ ಎಲ್ಲ ಮುಗಿಸ್ಕೊಂಡ ಬಂದರು.
ಸ್ನೇಹಿತರೆ, ನೋಡಿದ್ರಲ್ಲ, ಅವ್ವಾರ ಮನೆಯೊಳಗೂ ಐದನೇ ದಿವಸದ ಗಣೇಶ. ಸೊ ಅಲ್ಲಿನೂ ವಿಸರ್ಜನೆ ಆಯಿತು. ಈ ಸರಿ ನನ್ನ ಮಗನ ತೊಗೊಂಡು ಬಂದಿದ್ದ ಹಾಗೆ ನನ್ನ ಮಗನ ನೋಡ್ರಿ ಎಲ್ಲನೂ ಮಾಡ್ತಾಯಿದ್ದ. ಖುಷಿ ಆಯ್ತು ಅದನ್ನೆಲ್ಲ ನೋಡಿ. ಆ ವಿಡಿಯೋ ಮಾಡ್ಕೊಂಬಂದಿದ್ಲ ಕಾವೇರಿ. ಮತ್ತು ನೋಡ್ರಿ ಬಂದ್ರು ಅವರು ಕೂಡ, ಕಾವೇರಿ ಮತ್ತು ಕಾಕ ಬಂದರು. ಹೇಳ್ದೆ ನಿಮ್ಗೆ, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು. ಮತ್ತೇನಪ್ಪ ಈ ಬಾಕ್ಸ್ ಅಂದಾರಂದ್ರೆ, ಈ ಬಾಕ್ಸ್ ಒಳಗೆ ಏನೈತಪ್ಪ ಅಂತಂದ್ರೆ ನನಗಾಗಿ ಊಟ ಐತ್ರಿ. ಇವತ್ತು ಐದನೇ ದಿವ್ಸಕ್ಕೆ ಅವ್ವ ಸ್ಪೆಷಲಾಗಿ ಗೋಧಿ ಹುಗ್ಗಿ ಮಾಡಿರ್ತಾಳೆ. ಸೊ ಗೋಧಿ ಹುಗ್ಗಿ, ಬದ್ನೆಕಾಯಿ ಪಲ್ಯ, ಅನ್ನ ಸಾಂಬಾರು ನನಗೂ ಊಟಕ್ಕೆ ಕೊಟ್ಟು ಕಳಿಸಿದ್ಲು. ಅದು ನನಗೆ ತಂಗಿ ಬಾಕ್ಸ್ ತಂದು ಕೊಡ್ತಾಳೆ ಕೊರಿಯರ್ ಮಾಡಲಿಕ್ಕೆ. ಸೊ ಅದೊಂದು ಬಾಕ್ಸ್ ತೊಗೊಂಡ್ಬಂದಿದ್ಲಂತ, ಅದ ಬಾಕ್ಸ್ ಒಳಗೆ ನಾ ಎಲ್ಲ ಇಟ್ಕೊಂಡು ಬಂದಿದ್ರೆ ಕಾಕಾರ ನಾನು ಊಟಕ್ಕೆ. ಅದನ್ನು ತೋರಿಸ್ತಾ ಇದ್ದಾರೆ, ನೋಡುವ ಇಲ್ಲೇ ಇದನ್ನು ತೊಗೊಂಡ್ಬಂದೀನಿ ಅಂತ ಹೇಳಿ.
ಸೊ ಇವರು ನಮ್ಮ ಕಾವೇರಿ ಅಂತೂ ಆಕಿನೂ ಇದನ್ನೆಲ್ಲ ಬಿಟ್ಟು ಹೆಂಗೆ ಹೋಗೋದಂತ ಆಕಿನೂ ಅಂದ್ಕೊಂಡೇ ಹೋಗಿದ್ಲು. ಬಟ್ ಆಕಿದು ಎರಡೂ ಆಯ್ತು ಅಂತ ಹೇಳ್ಬೋದು. ಅವ್ರ ಅಮ್ಮನ ಮನೆಗೆ ಗಣೇಶನೂ ಕಳಿಸಿ ಬಂದ್ಲು. ಮತ್ತು ಆಕಿ ಗಣೇಶನ ಕಳಿಸಿ ಬಂದರೂ ಕೂಡ ಇನ್ನೂ ಇಲ್ಲಿ ಗಣೇಶ ವಿಸರ್ಜನೆ ಆಗಿರಲಿಲ್ಲ. ಅದ ಖುಷಿ ಆಯ್ತು ಆಕಿಗೆ, ಅವ್ವ ನಾ ಗಣೇಶ ಹೋಗೈತೆನ ಅಂದ್ಕೊಂಡ್ಬಿಟ್ಟಿದ್ದೆ ಆಂಟಿ ಅಂತೇಳಿ. ಇಲ್ಲ ಇನ್ನೂ ಇಲ್ಲ, ಈಗ ನೋಡ್ರಿ ಕರೆಕ್ಟಾಗಿ ಟೈಮಿಗೆ ಬಂದಿರಿ ನೀವು ಅಂತೇಳಿ ಅಂದೆ ನಾನು. ಲಾಸ್ಟ್ ಮಂಗಳಾರತಿಯನ್ನು ಮಾಡ್ತಾಯಿದ್ರು ಗಣೇಶನಿಗೆ ಅವ್ರು ಬಂದಾಗ. ಸೊ ಖುಷಿ ಆಯ್ತು ಆಕಿಗೆ. ಇನ್ನು ನಂತರ ಏನೈತಲ್ರಿ, ಈ ಗಣೇಶನ ವಿಸರ್ಜನೆಯನ್ನು ಮಾಡೋಕೆ ತೊಗೊಂಡು ಹೋಗ್ತಾರೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಈ ರೀತಿಯಾಗಿ ಗಣೇಶ ಚತುರ್ಥಿಯ ಐದನೇ ದಿವಸ ಕಂಪ್ಲೀಟ್ ಆಯ್ತಂತನ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ನಾನು ಇದೇ ವ್ಲಾಗ್ ಒಳಗನೆ ನಿಮ್ಗೆ ನೆಕ್ಸ್ಟ್ ಡೇದನ್ನು ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಅಂದ್ರೆ ಗಣೇಶ ವಿಸರ್ಜನೆಯ ಮಾರನೆಯ ದಿನದ ವ್ಲಾಗ್ನು ಕೂಡ ನಾನು ಇದರಲ್ಲೇನ ಶೇರ್ ಮಾಡ್ತಾಯಿದ್ದೀನಿ. ಅದು ಕೂಡ ವಿಶೇಷವಾಗಿತ್ತು ನಮ್ಗೆ ನೆಕ್ಸ್ಟ್ ಡೇ, ಹೀಗಾಗಿ ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ ನೋಡಿರಿ. ಸೊ ಇನ್ನೇನು ಸಣ್ಣ ಗಣೇಶ ಮಹಾರಾಜರನ್ನು ತೊಗೊಂಡು ಬಂದರು. ತೊಗೊಂಡು ಬಂದಾದ ನಂತರ ಇನ್ನು ಗಣೇಶ ಸಣ್ಣ ಗಣೇಶನ ಕೂರಿಸಿ ಆದ ನಂತರ ದೊಡ್ಡ ಗಣೇಶನ ತೊಗೊಂಡು ಬಂದು ವಿಸರ್ಜನೆಗೆ ಎಲ್ಲ ಅನುವು ಮಾಡ್ತಾರೆ ನೋಡಿರಿ. ನಿಮ್ಮ ನಮ್ಮ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಗಣೇಶ ಸ್ಥಾಪನೆ ಮಾಡುವಂಥ ಪದ್ಧತಿ ಐತಿ, ಎಷ್ಟು ದಿವ್ಸಕ್ಕೆ ಗಣೇಶ ವಿಸರ್ಜನೆ ಮಾಡುವಂಥ ಪದ್ಧತಿ ಐತಿ, ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಅದೇ ರೀತಿ ಯಾರ ಮನೆಯಲ್ಲಿ ಗಣೇಶ ಸ್ಥಾಪನೆಯ ಪದ್ಧತಿ ಇಲ್ಲ ಅವರು ಕೂಡ ನನ್ನ ಜೊತೆ ಕಮೆಂಟ್ಸಲ್ಲೇ ಶೇರ್ ಮಾಡಿಕೊಡ್ರಿ. ಸೊ ನಮ್ಮ ಮನೆಯಲ್ಲಿ ಇಲ್ಲ, ಬಟ್ ಅವ್ರ ಮನೆಯೊಳಗೆ ಐತಿ. ಹೀಗಾಗಿ ನಮಗೆ ಮತ್ತು ಅವ್ರ ಮನೆ ಬಾಗಿಲ್ದೊಳಗೂ ಭಾಳ ವರ್ಷದಿಂದ ಕೂಡಿಸ್ತಾರೆ. ಹೀಗಾಗಿ ಇದೊಂದು ಹಬ್ಬ ನಮ್ಗೆ ವಿಶೇಷವಾಗಿಯೇ ಇರ್ತೈತಿ. ಅವ್ರ ಮನೆಯೊಳಗೆ ಐದು ದಿವಸ ಆದ್ರೆ ಅವ್ರ ಮನೆ ಬಾಗಿಲ್ದೊಳಗಿನ ಗಣೇಶ ಏಳು ದಿವ್ಸದ ಗಣೇಶ, ಇನ್ನೂ ಎರಡು ದಿವಸ ಗಣೇಶಲ್ಲೇ ಕೂರ್ಸಿರ್ತಾರೆ. ಅದಂತೂ ತುಂಬಾ ವಿಜೃಂಭಣೆಯಿಂದ ನಡ್ದ ನಡಿತೈತಿ. ನಾವಿದ್ದಾಗಂತೂ ಇನ್ನೂ ಭಾಳನ ಚೆನ್ನಾಗಿ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು. ಇಲ್ಲಿ ಬಂದ್ವಿ ಈಗ ಫಸ್ಟ್ ವರ್ಷನ ಇಲ್ಲಿನೂ ಕೂಡ ಗಣೇಶನ ಕೂರಿಸಿದ್ರು. ನಾವು ಬಂದಾದ ನಂತರ ಕೂರಿಸಿದ್ರು. ಅದು ಕೂಡ ಖುಷಿ ಕೊಡ್ತು. ಹಬ್ಬ ನಮ್ಮನೆ ಬಾಗಿಲ್ದೊಳಗು ಗಣೇಶ್ ಮಹಾರಾಜರು ಕೂರ್ತಾರೆ, ಐದು ದಿವಸ ವಿರಾಜಮಾನ ಆಗ್ತಾರಂತ ಅದೊಂದು ಸಂಭ್ರಮನ ಬೇರೆ ಇರ್ತ ಇರ್ತೈತೆ ಅಂತ ಹೇಳ್ಬೋದು. ಅಷ್ಟೊಂದು ಖುಷಿ ನಮಗೂ ಆಗಿತ್ತು. ಅಷ್ಟು ಚೆನ್ನಾಗಿ ಕೂಡ ಐದು ದಿವಸ ಭಾಳ ಚಂದ ಮಾಡಿದರು, ಎಲ್ಲರೂ ಸೇರಿ ಭಾಳ ಚಂದ ಮಾಡಿದರು. ಯಾವುದೇ ಗದ್ದಲ ಆಗಲಿ, ಗೋಜಾಗಲಿ, ಮತ್ತೊಂದು ಏನು ಭಿನ್ನಾಭಿಪ್ರಾಯ ಆಗಲಿ ಏನೂ ಆಗಲಿಲ್ಲ ಅಂತ ಹೇಳ್ಬೋದು. ಎಲ್ಲರೂ ಒಗ್ಗಟ್ಟಾಗಿ ಆ ಗಣೇಶ ಮಹಾರಾಜರ ಸೇವೆನ ಭಾಳ ಚೆಂದಾಗಿ ಅಚ್ಚುಕಟ್ಟಾಗಿ ಪದ್ಧತಿ ಪ್ರಕಾರ ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದ್ರಂತ ನಾನು ಹೇಳ್ತೇನೆ ನೋಡಿರಿ ಸ್ನೇಹಿತರೆ. ಆದರೆ ಏನೈತಿ ಈಗ ಮತ್ತು ಹೋದ್ಮೇಲೆ ಸ್ವಲ್ಪ ದಿವ್ಸ ಬನ ಬನ ಅನ್ನೋದನ್ನು ಜಗ, ಯಾಕಂದ್ರೆ ಐದು ದಿವಸ ಫುಲ್ ಅಂದ್ರೆ ಫುಲ್ ಗ್ರ್ಯಾಂಡಾಗಿತ್ತು ಆ ಒಂದು ಸ್ಥಳ. ಈಗ ನೋಡಿರಿ ದೊಡ್ಡ ಗಣೇಶನು ತಂದು ಟ್ರ್ಯಾಕ್ಟ್ರಲ್ಲೇ ಕೂರಿಸಿ ಆಯಿತು. ಪಟಾಕಿ ಅಂದ್ರೆ ಇಷ್ಟು ಪಟಾಕಿ ಹೊಡೆ ಹೊಡ್ಯಾಕತ್ತಿದ್ರಂದ್ರೆ ಹುಡುಗರು ಸಿಕ್ಕಾಪಟ್ಟೆ, ನಮ್ಮದ ಅಂತಲ್ಲ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೆಷ್ಟು ದೂರದಿಂದ ಹೊಡೆಯುವಂಥದ್ದನ್ನು ಕೂಡ ನಾನು ಅದನ್ನು ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಎಷ್ಟೊಂದು ಚೆನ್ನಾಗಿ ಇತ್ತು ನೋಡೋಕೆ, ಎಷ್ಟು ಚೆನ್ನಾಗೈತಲ್ಲ ಅಷ್ಟೇ ನಮ್ಗೆ ಏನಂತೀರಿ ನೀವು, ಪರಿಸರ ಮಾಲಿನ್ಯ ನಿಜವಾಗ್ಲೂ ಎಲ್ಲರಿಗೂ ಗೊತ್ತದ. ಎಲ್ಲರಿಗೂ ಗೊತ್ತಂದ್ರೆ ಎಲ್ಲರಿಗೂ ಗೊತ್ತಿದ್ರಿಂದ ನಮ್ಗೆ ತೊಂದರೆ ಆಗ್ತೈತೆ ಅಂಥೇಳಿ. ಆದರೂ ಕೂಡ ನಾವು ಪಟಾಕಿ ತಂದು ಹೊಡಿತೀವಿ. ಏನು ಮಾಡೋಕ್ಕಾಗಂಗಿಲ್ಲ. ಹಬ್ಬ ಯಾರೂ ಕೇಳಂಗೇನ ಇಲ್ಲ, ಬ್ಯಾಡ ಅಂದರೂ ಕೇಳಂಗಿಲ್ಲ. ಹೀಗಾಗಿ ಈಗ ನಮ್ಮ ಮನೆಯೊಳಗನ ನನ್ನ ಮಗ ಇಷ್ಟು ಹಠ ಮಾಡ್ತಾನಂದ್ರೆ ಅವ್ನ ಹಠಕ್ಕೆ ಒಂದು ಹತ್ತು ತರುವಲ್ಲಿ ಒಂದು ಐದಾದರೂ ತಂದು ಕೊಟ್ಟೆ ಕೊಟ್ವಿ ಅಂದರೆ ಬಿಡಾಕ ಬರೋಂಗಿಲ್ಲ ಅಂತ ಹೇಳಿ. ಈ ರೀತಿಯಾಗಿ ನೋಡಿರಿ ಸ್ನೇಹಿತರೆ, ನಮ್ಗೆ ಗೊತ್ತಿದ್ರೂ ನಾವು ಮಾಡ್ತೀವಿ ಅಂಥೇಳಿ. ಈಗ ನೋಡಿರಿ ಸ್ಟಾರ್ಟ್ ಆಯಿತು ಟ್ರ್ಯಾಕ್ಟ್ರ್. ಎಲ್ಲರೂ ಕುಣಿತಾ ಹೋಗಿ ಗಣೇಶ್ ಮಹಾರಾಜರನ್ನು ಕಳಿಸಿ ಬರ್ತಾರೆ. ನಾನು ನಿಮ್ಗೆ ಈ ಲಾಗ್ನ ಅಂದ್ರೆ ಐದನೇ ದಿವಸದನ್ನ ಇಲ್ಲೇ ಸ್ಟಾಪ್ ಮಾಡಿ ನೆಕ್ಸ್ಟ್ ಡೇ ಕಂಟಿನ್ಯೂ ಆಗಿ ವಿಡಿಯೋನ ತೊಗೊಳ್ತೀನಿ. ಬರ್ರಿ ಸ್ನೇಹಿತರೆ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
Twinkle twinkle little star, बोलो श्री गजानन महाराज की।
ಜೈ
बाप रे बाप,
ಗಣಪತಿ ಬಪ್ಪ,
बाप रे बाप,
ಗಣಪತಿ ಬಪ್ಪ,
बोलो श्री गजानन महाराज की।
ಜೈ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ ನೋಡ್ರಿ. ಆ ಸ್ವಲ್ಪ ಫೋನ್ ಪ್ರಾಬ್ಲಮ್ ಆಗಾಕತೈತಿ, ಹಿಂಗಾಗಿ ವಿಡಿಯೋನ ಮಾಡಕ್ ಆಗಿಲ್ಲ ಮತ್ತ ವಿಡಿಯೋನು ಶೇರ್ ಮಾಡಕ್ಕೂ ಆಗಿಲ್ಲ ಸ್ನೇಹಿತರೆ. ಆ ಇವತ್ತ ಮತ್ತ ರೆಡಿಯಾಗಿ ನಾನು, ತನು ಮತ್ತ ದೊಡ್ಡ ತಮ್ಮ ಆ ಬಂದ್ವಿ. ಈಗ ಹೊಂಟಿವಿ ಅನ್ನೋಕಿನ್ನ ರೀಚ್ ಆದ್ವಿ. ನಾವ್ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ. ಆ ನಮ್ಮ ಅತ್ತೆಯವ್ರ ಮನೆಗ್ ಬಂದ್ವಿ. ಆ ನಮ್ಮ ಸಣ್ಣ ಅತ್ತೆ ಮನೆಗ್ ಬಂದ್ವಿ. ಆ ಇವತ್ತ ಪೂಜೆ ಇಟ್ಕೊಂಡಿದಾರ, ಹೋಮ ಇಟ್ಕೊಂಡಿದಾರ ಅವ್ರ ಮನಿಯೊಳಗ. ಯಾಕಂದ್ರ ಸಾಕಷ್ಟು ದಿನದಿಂದ ಆ ಬಹಳ ದಿನದಿಂದ ಬರೇ ಮನಿಯೊಳಗ ತಾಪತ್ರಯಗಳು ಏನು ಸ್ವಲ್ಪ ಸರಿ ಹೋಗ್ವಲ್ತಾಗಿತ್ತು ಅವ್ರಿಗೆ. ಮತ್ತ ಇತ್ತಿತ್ಲಾಗ ಅವ್ರ ಮಗನೂ ತೀರ್ಕೊಂಡ್ರ ನಿಮ್ಗೆ ಗೊತ್ತನ ಐತಿ. ಸೊ ಇದೆಲ್ಲದರ ಸಲುವಾಗಿ ಸ್ವಲ್ಪ ಮನಿಯೊಳಗ ಶಾಂತಿ ಹೋಮ ಈ ತರ ಎಲ್ಲ ಮಾಡ್ಸೋಣ, ಒಳ್ಳೇದಾಗ್ಲಿ ಅಂತ ಅನ್ಕೊಂಡು ಇವತ್ತ ಆ ಪೂಜೆ ಹೋಮ ಎಲ್ಲಾನು ಇಟ್ಕೊಂಡಿದಾರ. ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಅಪ್ಪಾಗ ಅವಾಗ ಆರಾಮಿಲ್ಲ, ಹಿಂಗಾಗಿ ಅವ್ರ ಮನ್ಯಾಗ ಉಳ್ಕೊಂಡ್ರ. ಉಷಾ ಪೂಜಾ ಡ್ಯೂಟಿಗೆ ಹೋಗ್ಯಾರ, ಅದಕ್ಕೋಸ್ಕರ ನಾವ್ ಅಷ್ಟ ಬಂದ್ವಿ ನೋಡ್ರಿ. ತಂಗಿನೂ ಡ್ಯೂಟಿಗೆ ಹೋಗ್ಯಾಳ, ಮಾಮ ಬಂದಾರ, ಮಕ್ಳು ಸ್ಕೂಲಿಗೆ ಹೋಗ್ಯಾರ. ಅದಕ್ಕೋಸ್ಕರ ನಾವ್ ಅಷ್ಟ ಬಂದ್ವಿ. ಬರ್ರಿ, ಯಾವ ಪೂಜೆ ಯಾವ ರೀತಿ ಎಲ್ಲ ಆಕೈತಿ ನೋಡೋಣ ಅಂತ ನಿಮ್ ಜೊತೆ ಶೇರ್ ಮಾಡ್ತೇನೆ. ಬಂದ್ವಿ ನೋಡ್ರಿ. ಎ ಪಿ ಎಮ್ ಸಿ ಏನ್ ತರಕಾರಿ ತರಕ್ ಬರ್ತೇವಲ್ಲ, ಆ ಎ ಪಿ ಎಮ್ ಸಿ ಹತ್ರನ ಐತ್ ನಮ್ಮ ಅತ್ತೆಯವ್ರ ಮನೆ ಒಳಗಡೆ ಇಲ್ಲೇ. ಸೊ ಆ ಕಡೆ ನೋಡಿದ್ರೆ A P M C gate ಬರ್ತೈತಿ, ಇಲ್ಲೇ ಅವ್ರ ಮನೆ ಬರ್ತೈತ್ರಿ. ಸೊ ನಾವೀಗ ಹೋಗೋಣಂತ.
ಬರ್ರಿ ಸ್ನೇಹಿತರೆ, ನಮ್ಮ ಸಣ್ಣ ಅತ್ತೆಯವರ ಮನೆಗೆ ಹೋಗೋಣಂತ. ಇಲ್ಲೇ ಏನು ಭಾಳ ದೂರ ಇಲ್ಲ. ಏನು ನಿಮ್ಗೆ ಮಾಮ ಕಾಣಿಸ್ತಾ ಇದ್ದಾರೆ ನೋಡ್ರಿ, ಮಾಮ ಹೊರಗಡೆ ಬಂದಾರ. ಮತ್ತು ನಾವು ಬರೋದ್ರೊಳಗೆ ದೊಡ್ಡಪ್ಪ, ಚಿಕ್ಕಮ್ಮ ಎಲ್ಲರೂ ಬಂದಾಗಿತ್ತು. ಅಕ್ಕಮ್ಮನೂ ಬಂದಿದ್ಲು ಬೆಳಗಾವ್ದಿಂದ. ಮತ್ತು ಮೊನ್ನೆ ದಿವಸ ಅಕ್ಕಮ್ಮನ ಮಗಳ ಬರ್ತ್ಡೇಗೆ ಭಾರತಿ ಚಿಕ್ಕಮ್ಮ, ಭೂಮಿಕಾ ಏನು ಬಂದಿದ್ರಲ್ರಿ, ಅವತ್ತು ಭೂಮಿಕಾ ಅಕ್ಕಮ್ಮನ ಮನೆಗೇನ ಹೋಗಿದ್ಲು ಬೆಳಗಾವಿಗೆ, ನರ್ಗುಂದಕ್ಕೆ ಹೋಗಿರಲಿಲ್ಲ. ಸೊ ಇವತ್ತೇನೈತಿ, ಆಕಿನೂ ಬೆಳಗಾವದಿಂದ ಬಂದಾಳ ನೋಡ್ರಿ ಭೂಮಿಕಾನು.
ಏನಪ್ಪ ಅಂದ್ರೆ ಎಲ್ಲ ರೀತಿಯ ಒಂದು ಪೂಜೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅತ್ತೆಯವರು ಮನೆ ಕಟ್ಟಿದಾದ ನಂತರ ಈ ರೀತಿ ಯಾವುದೇ ಹೋಮ, ನವಗ್ರಹ ಪೂಜೆ ಇವೆಲ್ಲ ಏನೂ ಮಾಡಿಸಿದ್ದಿಲ್ಲ. ಆಗಿನ ಟೈಮಿಗೆ ಜಸ್ಟ್ ಒಂದು ಸಂಕ್ಷಿಪ್ತ ಪೂಜೆ ಮುಗಿಸಿ ಹಾಲು ಉಕ್ಕಿಸಿ ಮನೆ ಪ್ರವೇಶ, ಗೃಹ ಪ್ರವೇಶನ ಮಾಡ್ಕೊಂಡಿದ್ರು. ಆಮೇಲೆ ಏನೈತಿ, ಅದು ಒಂದು ರೀಸನ್ನಿಗೂ ಇವತ್ತು ನವಗ್ರಹ ಪೂಜೆನೂ ಐತಿ, ಹಾಗೇನ ಹೋಮನೂ ಐತ್ರಿ. ಗೃಹ ಪ್ರವೇಶದ ಹೋಮ ಏನು ಮಾಡ್ತಾರಲ್ಲ ಅದನ್ನು ಕೂಡ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಶಾಂತಿ ಹೋಮ ಅಂದ್ರೆ ಗೃಹ ಶಾಂತಿ, ಮತ್ತು ಈಗ ಏನು ಮಾಡ್ತಾರಲ್ರಿ ಓಪ್ನಿಂಗ್ ಟೈಮಲ್ಲೇ ಎಲ್ಲನೂ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿನಾಯಕ ಹೋಮ, ಘನ ಹೋಮ, ಮತ್ತಿನ್ನು ರಕ್ಷೋತ್ತ ಹೋಮ ಅಂತ ಹೇಳಿ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲ ರೀತಿಯ ಒಂದು ಪೂಜೆ ಪುನಸ್ಕಾರ ಹೋಮಗಳನ್ನು ಇವತ್ತು ಅತ್ತೆಯವರು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವರಿಗೆ ಸಾಕಾಗಿ ಹೋಗ್ಬಿಟ್ಟೈತಿ, ಕಷ್ಟದ ಮೇಲೆ ಕಷ್ಟ, ತೊಂದರೆ ಮೇಲೆ ತೊಂದರೆ. ಮೊದಲ ದೊಡ್ಡ ಮಗ ತೀರ್ಕೊಂಡ್ರು, ನಂತರ ಈಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಎರಡನೇ ಮಗ ಕೂಡ ತೀರ್ಕೊಂಡ್ರು. ನಮ್ಮತ್ತೆಯವರಿಗೆ ಮೂರು ಜನ ಗಂಡು ಮಕ್ಕಳು, ಒಬ್ಬಾಕೆ ಒಬ್ಬಾಕೆ ಹೆಣ್ಮಗಳು. ಈಗ ಮೂರನೇದವರು ಇವರು ಅಡುಗೆ ಭಟ್ರು, ಸಣ್ಣ ಮಗ ಇವರು. ಮತ್ತು ಇವ್ರ ಬೆನ್ನ ಮೇಲೆನ ಅಕ್ಕಮ್ಮ, ಒಬ್ಬಾಕೆ ಹೆಣ್ಮಗಳಾಕಿ. ಸೊ ಹೀಗಾಗಿ ಈಗ ನಾಲ್ಕು ಜನ ಮಕ್ಕಳಲ್ಲಿ ದೊಡ್ಡವರಿಬ್ಬರು ಹೋದ್ರಂತಲೇ ಹೇಳ್ಬೋದು. ಮತ್ತು ಎಷ್ಟು ದುಡಿದ್ರೂ ಕೂಡ ಒಂದು ಸಮಸ್ಯೆಗಳು ತೀರ್ತಾ ಇಲ್ಲ ಅಂತ ಹೇಳಿ ಅತ್ತೆಯವರಿಗೆ ಒಂದು ಸುಖ ನೆಮ್ಮದಿಯ ಜೀವನ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಸಾಕಷ್ಟು ಜನ ನಿಮ್ಮ ಅತ್ತೆಯವರ ಗಂಡ ಇಲ್ವಾ ಅಂತ ಕೇಳಿದ್ರಿ ಲಾಸ್ಟ್ ಬ್ಲಾಗ್ಸ್ಗಳಲ್ಲಿ. ಇದಾರೆ, ನಮ್ಮ ಮಾಮ ಇದ್ದಾರೆ. ಬಟ್ ಅವ್ರು ಹೆಂಗಂದ್ರೆ ವಿಡಿಯೋದೊಳಗೆ ಬರೋದಿಲ್ಲ ಒಂದು. ಇನ್ನೊಂದು ಏನಂದ್ರೆ ಮನೆಯ ಜವಾಬ್ದಾರಿನ ಯಾವಾಗ್ಲೂ ನಿಭಾಯಿಸನೇ ಇಲ್ಲ. ಅವರಾಯಿತು, ಅವ್ರದ್ದು ಒಂದು ಜೀವನ ಆಯಿತು ಅಷ್ಟೇನ, ಮನೆ ಹೆಂಡತಿ ಮಕ್ಕಳು ಅಂತ ಜವಾಬ್ದಾರಿನ ತೊಗೊಂಡೇನೇ ಇಲ್ಲ. ಹೀಗಾಗಿ ಹೆಚ್ಚಾನು ಹೆಚ್ಚು ಅವ್ರ ಮನೆಯೊಳಗೆ ಇರೋದೂ ಇಲ್ಲ. ಇದ್ರೂ ಕೂಡ ಈ ಥರ ವಿಡಿಯೋ ಆಗಲಿ ಮತ್ತೊಂದಾಗಲಿ ಅದ್ರೊಳಗೆ ಅವರು ಭಾಗವಹಿಸೋದಿಲ್ಲ. ಅದಕ್ಕೋಸ್ಕರ ಅವ್ರನ್ನ ನೀವು ನೋಡೋಕೆ ಸಾಧ್ಯ ಇಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಯಾವಾಗಾದರೂ ನನಗೆ ಶೇರ್ ಮಾಡ್ಕೊಳಕ್ಕೆ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ನಮ್ಮ ಮಾಮನ ಕೂಡ ತೋರಿಸ್ತೀನಿ. ನಾವು ಮಾಮ ಅಂತಲೇ ಕರಿತೀವಿ, ಅವ್ರ ಹೆಸರು ಯಲ್ಲಪ್ಪ, ಯಲ್ಲಪ್ಪ ಮಾಮ ಅಂತಲೇ ಕೂಡ ಕರಿತೀವಿ ನಾವು. ಖಂಡಿತವಾಗ್ಲೂ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಬರ್ರಿ, ಪೂಜೆ ಅಂತೂ ಸ್ಟಾರ್ಟ್ ಆಯಿತು. ಯಾವ ಹೋಮ ಯಾವ ರೀತಿ ಎಲ್ಲ ಮಾಡ್ತಾರೆ ನಿಮ್ಮ ಜೊತೆ ಡೈರೆಕ್ಟಾಗಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಕೇಶವಾಯ ನಮಃ.
ಹೋಗ್ ನೀನು.
ನಾರಾಯಣಾಯ ನಮಃ ನಮಃ ಗೋವಿಂದಾಯ
ಹೋಗಿ ನೋಡಿ ಹೇಳ.
ಏ ಬೇಡ, ನೀವು ಹೋಗು, ಹೆಂಗೂ ಓದಿಯಲ್ಲ ನೀನ ಹೋಗು.
ನಮಃ ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸು
ನೋಡ್ರಿ ನೋಡ್ಬೇಡ್ರಿ, ಉಸಿರಷ್ಟ ತಗೋರಿ. ದೇವದಾಸ್ಮಾಕಂ ದೇವಧರ್ಮಾಧಿಪತಯೇ ಪ್ರೇರೇ ತದ್ವರ್ಗಸದ್ವೇಣುಪಾಸ್ಮ ಇದು ಪ್ರಾಣಾಯಾಮಂ ಕೃತ್ವಾ ಸಾಕು.
ಧರಣೋಪಾಸ್ಮಹೇ.
ತಟ್ಟಿ ತಗೊಳ್ರಿ. ಮನಸ್ಸಿನಾಗ ದೇವ್ರ ಪ್ರಾರ್ಥನೆ ಮಾಡ್ಕೊಳ್ರಿ. ಇವತ್ತು ಏನೇನು ನಿಮ್ಗೆ ಇವತ್ತು ಮಾಡಿಸುವಂಥ ಉದ್ದೇಶ ಏನೇನೋ ಎಲ್ಲ ಕಾರ್ಯಕ್ರಮಗಳು ಮನಸ್ಸಿನ ಕಾಮನೆಗಳೆಲ್ಲ ಬೇಡ್ಕೊಳ್ರಿ. ಇವತ್ತು ಮಾಡುವಂಥ ಶಾಂತಿಗಳಿಂದ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ನಿಮಗೆಲ್ಲರಿಗೂ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆಯುರ ಆರೋಗ್ಯ ಸುಖ ಸಂಪತ್ತು ಸಮೃದ್ಧಿ ಸಮಾಧಾನ, ನಿಮಗೆ ಕಲ್ಯಾಣ ವಿವಾಹ
ಕುಂದ್ರ ಬಾಯಿ.
ಅಲ್ಲಿ ಬಾ.
ಪ್ರಾಪ್ತಿಯಾಗಿ ಎಲ್ಲ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತೇಳಿ ಮನಸ್ಸಿನ ಪ್ರಾರ್ಥನೆ ಮಾಡ್ಕೊಳ್ರಿ. ನೀವು ಮಾಡುವಂಥ ಉದ್ಯೋಗ ವ್ಯವಹಾರಗಳು ಅಭಿವೃದ್ಧಿ ಆಗಲಿ, ಕುಲದೇವರ ಅನುಗ್ರಹ ಇರಲಿ, ಹಿರಿಯರ ಆಶೀರ್ವಾದ ಇರಲಿ ಅಂತೇಳಿ ಮನಸ್ಸಿನ ಪ್ರಾರ್ಥನೆ ಮಾಡ್ಕೊಳ್ರಿ. ಮನೆ ದೇವ್ರು ಯಾರು? ಮನೆ ದೇವ್ರು ಯಾರು?
ಯಾರು ಅಮ್ಮ ಬೇಟಿಗೆ और साल हो गया ಮತ್ತೆ ಈಕಿ ಕರೆ
ಆ ಪೀಡ ಎಲ್ಲ ಹೋಗ್ಲಿ ಬೇಡ್ಕೊಳ್ರಿ. ಮನೆ ದೇವ್ರು ಯಾರು?
ಕೊಂಡೂರು ಕರ್ಸಿದ್ದೇಶ್ವರ.
ಏನು ಮಾಡೋದು? ಬಂದು ಕುಂದ್ರ ಕುರ್ಚಿ ಬೇಕು ಇಲ್ಲದ ಅಸ್ತ ಶುದ್ಧ.
ಹಾಂ, ಮತ್ತೆ ಹೆಣ್ಣು ದೇವ್ರು ಯಾರಿಲ್ಲಲ್ಲ, ಪ್ರಾರ್ಥನೆ ಮಾಡ್ಕೊಳ್ರಿ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಮೃಣ್ಮಯೇ
ನೀಲಕಂಠಾಯ ಧರ್ಮದೇ ಮೃತ್ಯುದಾಯ ಸರ್ವಾಯ ಮಹಾದೇವಾಯ ते ನಮಃ.
ಜಯಂತಿ ಮಂಗಲಾಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ.
ವಜ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಸ್ವಾಹಾ ಸ್ವಧಾ ನಮೋಸ್ತುತೇ.
ಶ್ರೀ ಗುರುಸಿದ್ದೇಶ್ವರ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ನಮಃ. ಪ್ರಾರ್ಥನಾ ನಮಸ್ಕಾರಾನ್ ಸಮರ್ಪಯಾಮಿ.
ಕುಂದ್ರ ಕುಂದ್ರ ನಾಲ್ಕು.
ಸುಮುಖ ಏಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ
ಲಂಬೋದರ ವಿಘ್ನಾಶೋ ಗಣಾಧಿಪಃ
ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ.
ಬಾಲಚೈತಾನಾಮಾನಿ ಗುಡೆ ಶೃಣುಯಾದಪಿ
ವಿದ್ಯಾರಂಭೆ ಬಾಹ್ಯೇ ಚ ಪ್ರವೇಶೇ ನಿರ್ಗಮೇ ತಥಾ.
ಸಂಗ್ರಾಮೇ ಜಗಡೆ ದೇವ ವಿಘ್ನಸ್ಸ ಜಾಯತೆ.
ಶುಕ್ಲಾಂಬರಧರಂ ದೇವಂ ಶಶಿವರ್ಣಂ ಚತುರ್ಭುಜಂ
ಪ್ರಸನ್ನವದನಾಧ್ಯಾಯ ಸರ್ವವಿಘ್ನೋಪಶಾಂತಯೇ.
ಅಭೀಪ್ಸಿತಾರ್ಥ್ಯರ್ಥಂ ಪೂಜಿತೋ ಯಸುರಾಸುರೈಃ.
ಸರ್ವವಿಘ್ನರಸ್ತಸ್ಮೈ ಗಣಾಧಿಪತಯೇ ನಮಃ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಮಂಗಲಂ.
ತೇಷಾಂ ದೇವಸ್ಥೋ ಭಗವಾನ್ ಮಂಗಲಾಯ ಹರಿಃ.
ತದೇವ ಲಗ್ನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
ವಿದ್ಯಾಫಲಂ ದೇವಫಲಂ ದೇವ ಲಕ್ಷ್ಮೀಪದೇ ಪ್ರಗಮಂ ಸ್ಮರಾಮಿ.
ಯಾವತ್ತೇಜಾಂ ಜಯತೇಜಾಂ ಗುರುತೇಜಾಂ ಬಲಾಮ್ಯಃ.
येषामिन्द्रवरजामूर्धेस्तो ಜನಾರ್ದನಃ.
ವಿನಾಯಕಂ ಗುರುಂ ಮಾನೋ ಬ್ರಹ್ಮ ವಿಷ್ಣು ಮಹೇಶ್ವರಾನ್.
ಸರಸ್ವತಿ ಪ್ರಣಮ್ಯಾದೌ ಸರ್ವಕಾರ್ಯಾರ್ಥಸಿದ್ಧಯೇ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ನಿರುದ್ಧಃ.
ತತ್ರ ಶ್ರೀವಿಜಯಭೂತಿರ್ಧ್ರುವಾಣಿ ಧರ್ಮಧಿರ್ಮಮ.
ಸರ್ವೇಶ್ವರಕಾರ್ಯೇಷು ಶ್ರೇಯಸ್ತ್ರಿಮುನೇಶ್ವರಾಃ.
ದೇವಾದಿಶಂಕರಸಿದ್ಧಿಂ ಬ್ರಹ್ಮೇಶಾನ ಜನಾರ್ದನಾಃ.
ಲಕ್ಷ್ಮೀನಾರಾಯಣಾಭ್ಯ ನಮಃ.
ಉಮಾಮಹೇಶ್ವರಾಭ್ಯಾ ನಮಃ.
ಶ್ರೀ ಪುರಂದರಾಭ್ಯ ನಮಃ.
ವಾಣೀ ಹಿರಣ್ಯಗರ್ಭಾಭ್ಯಾ ನಮಃ.
ಮಾತಾಪಿತೃಭ್ಯೋ ನಮಃ. ಎರಡು ಕಳಶಕ್ಕೆ ಕುಲದೇವತಾಭ್ಯೋ ನಮಃ.
ಇಷ್ಟದೇವತಾಭ್ಯೋ ನಮಃ.
ನಮಃ ದೇವತಾಭ್ಯೋ ನಮಃ.
ಏತತ್ಕರ್ಮ ಪ್ರಧಾನದೇವತಾಭ್ಯೋ ನಮಃ.
ಸರ್ವೇಭ್ಯೋ ದೇವೇಭ್ಯೋ ನಮಃ.
ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ.
ಗುರುಗಳೇ ನಮಸ್ಕಾರ ಮಾಡಿ, ಬ್ರಾಹ್ಮಣರಿಗೆಲ್ಲ ನಮಸ್ಕಾರ ಮಾಡಿ.
ನಮಃ ಶುಭಾಭ್ಯಾಂ ಶುಭ
ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಎರಡನೇ
ತಿಥಿ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾನಜಗೆ ಬೌದ್ಧ ಕ್ಷೇತ್ರೇऽಸ್ಮಿन् ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ವರ್ಷಾ ಋತौ ಭಾದ್ರಪದಮಾಸೆ ಶುಕ್ಲಪಕ್ಷೆ ಅದ್ಯ ಏಕಾದಶ್ಯಾಂ ತಿಥೌ ವಾಸರಾದ್ವಾಸರಸ್ತು ಮಂದವಾಸರೆ ಅದ್ಯದಿವಸನಕ್ಷತ್ರೆ ಶುಭದಿವಸನಕ್ಷತ್ರೆ ಶುಭಯೋಗೆ ಶುಭಕರ್ಣಾದೇವಂ ಗುಣವಿಜಯಜನವಿಜಿಷ್ಠಾಯಾಂ ಶುಭತಿಥೌ.
ಶಾಲಿವಾಹನಗೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ದಕ್ಷಿಣಾಯನೆ ವರ್ಷಾ ಋತೌ ಭಾದ್ರಪದಮಾಸೆ ಶುಭತಿಥೌ. ಮಂಗಲ ವಿವಾಹ ಆದಿ ಪ್ರಾಪ್ತ್ಯರ್ಥಂ ಉತ್ತಮ ಜೀವನ ಸಿದ್ಧ್ಯರ್ಥಂ ಅದ್ಯ ದಿನೆ ಸಂಕಲ್ಪಿತ ಹವನ ಆಖ್ಯಂ ಕರ್ಮ ಕರಿಷ್ಯೆ.
ಮಂಗಲ ವಿವಾಹ ಆದಿ ಪ್ರಾಪ್ತ್ಯರ್ಥಂ ಉತ್ತಮ ಜೀವನ ಸಿದ್ಧ್ಯರ್ಥಂ ಅದ್ಯ ಸಂಕಲ್ಪ ಹವನ ಆತ ಕರ್ಮ ಕರ್ಷ್ಯ.
ಎಲ್ಲ ಬಲಗೈ ಹಾಕೋರಿ, ಮನಸ್ಸಿನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಇನ್ನೊಂದ್ ಕನಸ್ಬೇಕ್ರಿ ಅವ್.
ಇವತ್ತೆಲ್ಲ ಹ್ಮ್ ಇನ್ನು ನಾವು ನಾನು ನಾವು ಮಂತ್ರ ಮರ್ತು ಹೋದಾಗ
ಅದ ಅನ್ನತ್ತಿದ್ ನಾನು, ಎಲ್ಲಿ ನೀವು ಮರಿತೀರ.
ಎಲ್ಲ ದೇವ್ರ ಹೆಸರು ಬೇಡ್ಕೊಪ್ಪ.
ಎಲ್ಲ ಬೇಡ್ಕೊರಿ, ಎಲ್ಲ ಒಳ್ಳೇದಾಗಲಿ ಅಂತೇಳಿ. ಒಂದೇ
ಆಶಾ ಸಂಪತ್ ಸಂಪ್ರದಾನಾಖ್ಯಂ ಕರ್ಮ ಕರಿಷ್ಯೆ.
ಸೀದಾ
ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ
ನಮೋ ನಮಃ. ವಿನಾಯಕಾಯ ವೇಷಭ್ಯಮೃತಾಯ ನಮೋ ನಮಃ.
ಮಹಾಗಣಪತೆ ನಮಃ. ನಿರ್ವಿಘ್ನಂ ಕುರು ಕಲಶಾರಾಧನಂ ಕರಿಷ್ಯೆ.
ನಂ ಕುರು.
ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೇ ಸಿಂಧು ಕಾವೇರಿ ಜಲೇ ತ್ವಂ ಸನ್ನಿಧಿಂ ಕುರು.
ಜಯ ಭಾಗವತಾವರೇ ಸರಸ್ವತಿ ನರ್ಮದೇ ಸಿಂಧು
ಕಲಶದೇವತಾಭ್ಯೋ ನಮಃ. ಸರ್ವಜಾರಾರ್ಥೇ ಗಂಧಪುಷ್ಪಂ ಆಗಮಾತಂ ದೇವಾನಾಗಮನಾಥಂ ರಕ್ಷತಾಂ ಕುರ್ವೆ ಗಂಡಾಂತರ ದೇವತಾ ಘಂಟಿಕಾಯ ನಮಃ.
ಸರ್ವೋಪಚಾರಾರ್ಥೆ ಸಮರ್ಪಯಾಮಿ. ವೈ ಘಂಟಾರಂಧತ್ರ ದೇವತಾ ಕೋನಲ ಘಂಟಿಕಾಯ ನಮಃ. ಸರ್ವೋಪಚಾರಾರ್ಥೆ ಅಕ್ಷತಾಂ ಸಮರ್ಪ
ಸರ್ವಜಾರಾರ್ಥೇ ಗಂಧಾಕ್ಷಪುಷ್ಪಾಂ ಸಮರ್ಪಯಾಮಿ. ಬೋಧಿಪತಿ ವಿರೂಪಸ್ಥಂ ಕರ್ಮಸಾಕ್ಷಿ ಯಾವತ್
ಭವತ್ಕರ್ಮಸಮಾವೇಶಸ್ಯಾದವಂ
ಸಮರ್ಪಯಾಮಿ. ಮಹಾದೇವಮವಸ್ವಪ್ನೋವೇದಾಂತೆ ಆಚಮನೀಯಂ ಸಮರ್ಪಯಾಮಿ. ಮಹಾಮದೇನಮಃ ಲೇಪನಾರ್ಥೆ ಚಂದನಂ ಸಮರ್ಪಯಾಮಿ.
ಹರಿದ್ರಂ ಸಮರ್ಪಯಾಮಿ. ಹರಿದ್ರಾಮ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ.
ಸಮರ್ಪಯಾಮಿ. ಮಹಾಮದೇನಮಃ ಅಲಂಕಾರಾರ್ಥೆ
ಪುಷ್ಪದ್ವಾರ ಹರಿದ್ರಾಮ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ. ಮಹಾಗಣಪತಯೇ ನಮಃ.
ಗಣಪತೇ ನಮಃ.
ದೂರ್ವಾಂಕುರಾಂ ಸಮರ್ಪಯಾಮಿ. ಅಲ್ಲ, ಸ್ವಲ್ಪ ಸದ್ಯಕ್ಕೆ ಹಾಕೋಣ
ಅಂಗಾರಾ ಪ್ರಾತಸಮೇವಾದ್ಯಂ ತದ್ವಿರುದ್ರಾಭ್ಯಂ ವಿಜ್ಞಾನಮನಸ್ಕರಂ ಕರೋಮಿ ಶೃಣು
ಹಾಂ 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 ಏನು ಹೇಳಿದ್ರೆ ಭೂಮಿಂ ಪ್ರೋಕ್ಷ
ತತ್ರ ಫಲೈತನ್ವಾನಿ ಪ್ರಸಾರ್ಯ ತಸ್ಯಾಮಯ ಪ್ರಾಗ್ರ ಮೋದಕಪವರಕಂ ಅಭಿರ್ನಮಾಸ್ತೀರ್ಯ ತಸ್ಮಿನ್ನ
ಸಕ್ಕರೆ ಹಾಕಿರಲ್ಲ?
ಪಾತ್ರಂ ನಿಧಾಯ.
ಪಾತ್ರಂ ನಿಧಾಯ.
ಚತ್ವಾರಿ ಚತ್ವಾರಿ ಬಾಬು ಅಲ್ಲಿ ಬಂದು ಸುಮ್ಮನೆ ಅಲ್ಲ, ಸನ್ನಿಧಾನ ಹೋಗಲ್ಲ ಹೆಂಗೆ ಹಾ
ಪಾದಮವತಾಪ್ಯ
ಅದು ಕೆಳಗೆ ಏನಿಲ್ಲ.
ಮೂಲದಂಡಸ್ವರೂಪಯಾದಷ್ಟಾಪರ್ಯಂತಂ ಪ್ರೋಕ್ಷ ಪ್ರತಾಪ್ಯ ಅಜಸ್ವರಧ್ವನಧಾಯ ತೇರೇವ ದ್ರವ್ಯೇ ಜುಹೋಂಚೇವಮೇವ ಸಂರಜ್ಯ ಪ್ರೋಕ್ಷ ಪ್ರತಾಪ್ಯ ಷೋಡಶನಿಧಾಯ ಸರ್ವಾನ್ ದ್ವೇಕ್ಷಾಳಯಿತ್ವಾ ಅಗ್ನಾವನುಪ್ರಾರಯೇತ ಸುಶ್ರುತಂ ತರಂ ತೇನ ಕವನೀಯದ್ರವ್ಯಮಧಿಕಾರ್ಯ.
ಹಾಂ ಆ ಹಾಳಿ ಕೊಟ್ಬಿಡ್ರಿ.
ಓಂ
ಸಿದ್ಧಾರ್ಥಂ ಮೋದಿತಾಯ ಸುರಾಸುರೈಃ ಸರ್ವವಿಘ್ನಾನ ತಸ್ಮೈ ಗಣಾಧಿಪತಯೇ ನಮಃ.
ಅಭೀಪ್ಸಿತಾರ್ಥಂ ಸರ್ವವಿಘ್ನಾಯ ಗಣಾಧಿಪತೆ ಸ್ವಾಹಾ. ಕೈ ಮುಗಿರಿ ಹೇಳಿ.
ಮಹಾಗಣಪತಿ.
ಮಹಾಗಣಪತಯ ಇದಂ ನ ಮಮ ಇಮಾನಿ ಉಪಕಲ್ಪಿತಾನಿ ದ್ರವ್ಯಾಣಿ ಯಾ ಯಾ ಯಕ್ಷಮಾಣ ದೇವತಾಃ ತಾಭ್ಯಃ ತಾಭ್ಯಃ ಮಯಾ ಪರಿತ್ಯಕ್ತಾನಿ ನ ಮಮ ಯಥಾ ದೇವತಮಸೋ ದೇವತಾ ಪ್ರಿಯಂತಾಂ ಉದಂಚ ವಶ್ಯಮಾಣಂ ಚ.
ಮಹಾಗಣಪತಿ ಇದಂ ನಾವು ಮಯ
ಈ ವರಾಹುತಿ ಅಂತ ಆತ್ರಿ. ಮೊದಲಿಗೆಲ್ಲ ಹೋಮಕ್ಕ ಪ್ರಾರಂಭಕ್ಕೆ ಎಲ್ಲ ಗಣಪತಿ ಪೂಜೆ ಮಾಡಿದ್ವಲ್ಲ, ಇಲ್ಲೂ ಕೂಡ ಮೊದಲಿಗೆ ಅಗ್ನಿಸ್ಥಾಪನಾ ಆದ್ಮೇಲೆ ಎಲ್ಲ ದೇವತೆಗಳ ಸ್ವರೂಪದೊಳಗ ಮೊದಲು ಗಣಪತಿಗೆ ಮೊದಲಿಗೆ ಏನ್ ಮಾಡಿದ್ವಿ, ವರಾಹುತಿ ಅಂತ ಹಾಕ್ರಿ. ನೀವೇನ್ ಹೇಳಿದ್ರಲ್ಲ ಮಹಾಗಣಪತಿ, ಇದನ್ನ ನಾವು ಅಲ್ಲಿ ಹಾಕತಕ್ಕಂಥ ಆಹುತಿಗಳು, ಸ್ಥಾಪನೆ ಮಾಡಿದಂಥ ದೇವತೆಗಳೆಲ್ಲ ಮುಟ್ಲಿ. ಮತ್ತು ಇದೆಲ್ಲ ಅರ್ಪಣೆ ಮಾಡ್ಬೇಕಾದ್ರೆ ನಂದಲ್ಲ ಅಂದ್ರೆ ದೇವರಿಗೆ ಅರ್ಪಣೆ ಆಗ್ತದೆ, ನಂದು ಅಂತ ಬಂತು ಅಂದ್ರೆ ಹೋತು ಅಂತ, ನಾ ಅಂದ್ರೆ ನಾಶ ಅಂತ. ಅದಕ್ಕೆ ಪ್ರತಿದಿನ ಅನ್ಲಿಕ್ಕೆ ಆಗಂಗಿಲ್ಲ ಅನ್ನೋ ದೃಷ್ಟಿಗೆ ನೀವು ನಿಂತು ಪ್ರಾರ್ಥನೆ ಮಾಡ್ಕೊಡಿ. ನೀವು ನಿಂತು ಯಾಕೆ ಪ್ರಾರ್ಥನೆ ಮಾಡ್ಕೊಂಡ್ರೆ ಅಂದ್ರೆ ಭಗವಂತನ ಒಂದು ನಿಯಮದ, ನಾವು ನಿಂತು ಪ್ರಾರ್ಥನೆ ಮಾಡ್ಕೊಂಡ್ರೆ ಕೂತ್ ಕೇಳ್ತಾನಂತ, ಅವ. ಕೂತ್ ಕೇಳಿದ್ರೆ ನಿಂತು ನೋಡ್ತಾನಂತ.
ಅದಕ್ಕೆ ನೀವು ನಿಂತು ಪ್ರಾರ್ಥನೆ ಮಾಡ್ಕೊಂಡ್ರಿ, ನಾವು ಕೂತು ಹೋಮವನ್ನು ಮಾಡ್ತಾ ಇದ್ದೀವಿ. ಇನ್ನು ಹೋಮ ಶುರುವಾಗ್ತದೆ. ಇನ್ನು ಅಘೋರ ಹೋಮ, ರಾಕ್ಷೋಘ್ನ ಹೋಮ, ಅದೇ ಅದಾದ್ಮೇಲೆ ನವಗ್ರಹ ಹೋಮ, ಆಮೇಲೆ ದುರ್ಗಾ ಹೋಮ, ಮೃತ್ಯುಂಜಯ ಹೋಮ, ಗಣಪತಿ ಹೋಮ, ಇವೆಲ್ಲ ಹೋಮಗಳು ಇನ್ನು ಪ್ರಾರಂಭ ಆಗ್ತಾವ. ಇದೆಲ್ಲ ಭಗವಂತ ನೀನೇ ಕೊಟ್ಟಿದ್ದು, ನಿನಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಹೆಂಗಂದ್ರೆ ಭಟ್ರ ಮುಖಾಂತರವಾಗಿ ಮಂತ್ರವತ್ ಅರ್ಪಣೆ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆಲ್ಲ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಪ್ರಾರ್ಥನೆ.
ಅರ್ಘ್ಯ
ಜೌ ಸರಸ್ವತ ಅರ್ಚ.
ರುದ್ರೂಪಾಯ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಓಂ ರುದ್ರೂಪಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರದ್ರಾಯ ಸರ್ವಾಯ ಸರ್ವಾಯ ಧ್ರುವಾಯ ತೇ ನಮಃ ಸ್ವಾಹ.
ಓಂ ಘೋರಾಯ ಘೋರಾಯ ಘೋರ ಘೋರದ್ರಾಯ ಚ ಸರ್ವಾಯ ಸರ್ವ ಸರ್ವಾಯ ರುದ್ರೂಪಾಯ ನಮಃ ಸ್ವಾಹ.
ಓಂ ಘೋರ
ಹಂ ಫಟ್ ಸ್ವಾಹ.
ಓಂ ಹ್ರೀಂ ಸ್ರ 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 ಘೋರ ಘೋರ ಜನ ರೂಪ ಜಡ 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 ಖಾ ಖಾ ಓಂ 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 ಖಾ ಖಾ ಓಂ ಫಟ್ ಸ್ವಾಹ.
ಓಂ ಹ್ರೀಂ ಪ್ರಸ್ರ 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 ಘೋರ ಘೋರ ಧರ ರೂಪಾಯ ಪ್ರಜ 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 ಗಾ ಗಾ ಓಂ ಮಂದ್ರ ಗಾ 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 ಹಂ ಫಟ್ ಸ್ವಾಹ.
ಓಂ ಹ್ರೀಂ ಸ್ರ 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 ಘೋರ ಘೋರ ಜನ ರೂಪ ಜಡ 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 ಖಾ ಖಾ ಓಂ ಓಂ ಮಂದ ಮಂದ ಖಾ ಖಾ ಓಂ ಫಟ್ ಸ್ವಾಹ.
ಓಂ ಹ್ರೀಂ ಪ್ರಸ್ರ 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 ಘೋರ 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 ರೂಪ ಜ ಪ್ರಜ ಪ್ರಜ ಗಾ ಓಂ ಮಂದ ಮಂದ ಗಾ ಗಾ ಹಂ ಫಟ್ ಸ್ವಾಹ.
ಓಂ ಹ್ರೀಂ ಸ್ರ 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 ಘೋರ ಘೋರ ಜನ ಜನ ರೂಪ ಜಡ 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 ಖಾ ಖಾ ಓಂ ಮಂದ ಖಾ ಖಾ ಓಂ ಫಟ್ ಸ್ವಾಹ.
ಓಂ ಹ್ರೀಂ ಪ್ರಸ್ರ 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 ಘೋರ ಘೋರ ಧರ ರೂಪ ಜ ಜ ಪ್ರಜ ಪ್ರಜ ಗಾ ಗಾ ಓಂ ಮಂದ ಮಂದ ಗಾ ಗಾ ಹಂ ಫಟ್ ಸ್ವಾಹ.
ಓಂ ಹ್ರೀಂ ಸ್ರ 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 ಘೋರ ಘೋರ ಜನ ರೂಪ ಜಡ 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 ಖಾ ಖಾ ಓಂ ಓಂ ಮಂದ ಮಂದ ಖಾ ಖಾ.
ಒಂದ್ ಕಡೆ ಇಟ್ಟು ಕಾಲು ತಗೊಂಬರ್ರಿ, ಕೈ ಕಾಲು ತಗೊಂಬರ್ರಿ. ಹೋಗ್ರಿ ತಂಗಿ, ನೀವು ಹೋಗ್ರಿ. ತಂಗಿ ಬರ್ತಾರ ದಾದಾ.
मध्ये दैवप्रमाणादेव
ಹಾ.
ದುರ್ಗಾಹವನಕರ್ಮಸಾಧಸಿದ್ಧರ್ಥಂ ತತ್ಸಮಾಪಫಲಪ್ರಾಪ್ತ್ಯರ್ಥಂ ದುರ್ಗಕರ್ಮರೂಪಿಣೀಂ ಭದ್ರಕಲ್ಪಿತಾಂ ಪೂರ್ಣಾವತಿಂ ಹೋಷ್ಯಾಮಿ.
ನಮಸ್ತೆ.
ತ್ರಿನಾಮಾಯಣಂ ಧ್ಯಾತ್ವಾ.
ಹಲೋ.
ಆ ಶೆಡ್ ಬಾಜು ಹಾಕ.
ಸ್ನೇಹಿತರೆ, ನೋಡಿದ್ರಲ್ಲ, ಎಲ್ಲ ಬಗೆಯ ಪೂಜೆ ಆಯಿತು, ಹಾಗೆ ಎಲ್ಲ ಬಗೆಯ ಹೋಮಗಳು ಕೂಡ ಆಯಿತು. ಒಂದು ನಾಲ್ಕು ತಾಸಿನ ಒಂದು ಪೂಜಾ ಕಾರ್ಯಕ್ರಮ ನಡೀತಂತಲೇ ಹೇಳ್ಬೋದು. ಈಗೆಲ್ಲ ಮುಗಿದಾದ ನಂತರ ಇನ್ನೇನು ಭಟ್ರು ಹೊರಡ್ತಾ ಇದ್ದಾರೆ. ಅವರು ಹೊರಡಿದ ನಂತರ ನಾವು ಕೂಡ ಹೊರಡಬೇಕು. ನಾನು ಇಲ್ಲಿಂದ ಒಂದು ಪ್ರಯಾಣ ನಮ್ಮದು ಬೇರೆ ಕಡೆ, ಬೇರೆ ಊರಿಗೆ ಪ್ರಯಾಣ ಐತಿ. ಯಾವ ಊರಿಗೆ ಎದರ ಸಲುವಾಗಿ ಅನ್ನೋದು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ. ಅದಕ್ಕೋಸ್ಕರ ತಪ್ಪದ ನೆಕ್ಸ್ಟ್ ಬ್ಲಾಗ್ನ ವಾಚ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಇದನ್ನೆಲ್ಲ ಮಾಡೋಕಿನ ಅಂದ್ರೆ ಪೂಜೆ ಸ್ಟಾರ್ಟ್ ಆಗೋಕಿನ್ನ ಮುಂಚೆ, ನಾವೆಲ್ಲ ಬರೋಕಿನ್ನ ಮುಂಚೆನೇ ಅತ್ತೆಯವರು ಮಧ್ಯಾಹ್ನ ಊಟಕ್ಕೆ ಅಡುಗೆ ಕೂಡ ಮಾಡಿಟ್ಟಿದ್ರು. ಏನಪ್ಪ ಅಂದ್ರೆ ಸಜ್ಜಕ ಮತ್ತು ಅನ್ನ ಸಾರು ಪಲ್ಯ ಕೂಡ ಮಾಡಿಟ್ಟಿದ್ರು. ಎಲ್ಲ ಪೂಜೆ ಆದಮೇಲೆ ನಾವು ಕೂಡ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಮಸ್ತಾಗಿ ಎಲೆ ಅಡಿಕೆನ ಹಾಕ್ಕೊಂಡ್ವಿ. ಎಲೆ ಅಡಿಕೆ ಹಾಕ್ಕೊಂಡು ಇನ್ನೇನು ಹೊರಡ್ತಾ ಇದ್ದೀವಿ. ಮಾಮ, ನಾನು, ಭೂಮಿಕಾ, ತಮ್ಮ, ತನು, ನಾವು ಒಂದು ಬ್ಯಾಚ್, ನಾವು ಒಂದು ಕಡೆ ಊರಿಗೆ ಹೋಗ್ತೀವಿ. ಉಳ್ದಂತೆ ಅಕ್ಕಮ್ಮ ಮತ್ತು ಇದಕ್ಕೆ ಹೋಗಬೇಕು ಅಂದರೆ ಬೆಳಗಾವಿಗೆ ಹೋಗಬೇಕು. ಮತ್ತು ದೊಡ್ಡಪ್ಪ ಚಿಕ್ಕಮ್ಮ ಅವ್ರು ಏನೈತಿಲ್ಲ ಶೆಟ್ರ್ ಕಾಲನಿಗೆ ಹೋಗಬೇಕು. ಈ ರೀತಿಯಾಗಿ ಡಿವೈಡ್ ಆಗಿ ಈಗ ಹೊರಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬ್ಲಾಗು ತುಂಬಾ ಇಂಟ್ರೆಸ್ಟಿಂಗ್ ಆಗೈತಿ, ತಪ್ಪದ ವಾಚ್ ಮಾಡಿರಿ ಅಂತ ಕೇಳ್ತೀನಿ. ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಆದರೆ ತಪ್ಪದ ಒಂದು ಲೈಕ್ ಕೊಡಿರಿ. ಮತ್ತೊಮ್ಮೆ ಕೇಳ್ಕೊತೀನಿ, ದಯವಿಟ್ಟು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಅದೇ ರೀತಿ ಮತ್ತೇನು ಚಕ್ಲಿ, ನಿಪ್ಪಟ್ಟು, ಉಂಡೆ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಕೂಡ ಮಾಡಿರಿ. ಫೋನ್ ನಂಬರ್ ಕೂಡ ಸಿಗ್ತೈತೆ ನಿಮ್ಗೆ ನನ್ನ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ, ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ.